ಸಚಿವ ಸ್ಥಾನದಿಂದ KN Rajanna ಅವರನ್ನ ವಜಾ ಮಾಡಿರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ KN Rajanna ಅವರ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಮತ್ತು ಬೆಂಬಲಿಗರು ಸಾಕಷ್ಟು ಅಸಮಾಧಾನವನ್ನು ಕೂಡ ಗೊಂಡಿರ್ತಕ್ಕಂಥದ್ದು. ಇವತ್ತು ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸಭೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಅಂದ್ರೆ KN Rajanna ಅವರ ಸಚಿವ ಸ್ಥಾನವನ್ನ ಇಂಪ ಅಂದ್ರೆ ರಾಜೀನಾಮೆಯನ್ನ ಹಿಂಪಡೆದು ಅವರಿಗೆ ಸಚಿವ ಸ್ಥಾನವನ್ನ ಕೊಡ್ಲೇಬೇಕು ಅಂತ ಹೇಳಿ ಈಗ ಒಂದು ಸಭೆಯಲ್ಲಿ ಕೂಡ ತೀರ್ಮಾನವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಜೊತೆಗೆ ಮಧುಗಿರಿ ಪಟ್ಟಣನ ಬಂದ್ ಮಾಡಿ ಈಗ ಬಂದ್ಗೆ ಕೂಡ ಈಗ ಕರೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಈಗ ನಮ್ಮ ಜೊತೆ ಮಾತನಾಡೋದಕ್ಕೆ KN Rajanna ಅವರ ಅಭಿಮಾನಿ ಬಳಗ ಮತ್ತೆ ಏನು ಅವರ ಕಾರ್ಯಕರ್ತರು ಮತ್ತೆ ಬೆಂಬಲಿಗರು ಕೂಡ ಇದ್ದಾರೆ, ಅವ್ರನ್ನ ಕೂಡ ಮಾತಾಡ್ತಾ ಹೋಗೋಣ. ಸರ್, ಇವತ್ತು ಸಭೆಯನ್ನು ಕೂಡ ಮಾಡಿದ್ರಿ, ಸಭೆಯಲ್ಲಿ ಏನೇನು ತೀರ್ಮಾನ ತಗೊಂಡ್ರಿ ಸರ್?
ನಾವು ಸಭೆಯಲ್ಲಿ ಏನ್ ತೀರ್ಮಾನ ತಗೊಂಡಿದ್ದೀವಿ ಅಂದ್ರೆ, ಇವಾಗ ರಾಜಣ್ಣ ಅವ್ರಿಗೆ ಏನು ಸಂಪುಟದಿಂದ ತೆಗೆದಿದ್ದಾರೆ, ಮರು ನೇಮಕ ಮಾಡಬೇಕು ಅಂತ ಹೇಳಿ. ರಾಜಣ್ಣ ಅವ್ರು ಏನು ತಪ್ಪು ಮಾಡಿಲ್ಲ, ತಪ್ಪು ಮಾಡದೇನೆ ಸುಮ್ಮನೆ ವರಿಷ್ಠರು ತೀರ್ಮಾನ ತಗೊಂಡಿರೋದ್ರಿಂದ ಅವ್ರು ಮರು ನೇಮಕ ಮಾಡಬೇಕು, ಅದು ವಾಪಸ್ ತಗೊಳ್ಬೇಕು ಅಂತ ಹೇಳಿ ನಾವು ಪಕ್ಷ ಮತ್ತು ವರಿಷ್ಠನ ಆಗ್ರಹಪೂರ್ವಕವಾಗಿ ಮಧುಗಿರಿ ತಾಲೂಕಿನ ಜನತೆ ಆಗ್ರಹ ಮಾಡ್ತಿದ್ವಿ. ರಾಜಣ್ಣವ್ರನ್ನ ಸಂಪುಟದಿಂದ ವಜಾ ಮಾಡಿದರೆ ಅದನ್ನು ವಾಪಸ್ ತಗೊಳ್ಬೇಕು ಅಂತೇಳಿ ನಾವು ರಾಜಣ್ಣವರ ಅಭಿಮಾನಿಗಳು, ಮಧುಗಿರಿ ಜನತೆ ಆಗ್ರಹಪೂರ್ವಕವಾಗಿ ಪಕ್ಷದ ವರಿಷ್ಠರನ್ನ ಮತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೆಪಿಸಿಸಿ.
KN Rajanna ಅವರನ್ನ ಸಚಿವ ಸ್ಥಾನದಿಂದ ವಜಾ ಮಾಡಿರೋದಕ್ಕೆ ಈಗ ಅಭಿಮಾನಿಗಳ ಆಕ್ರೋಶ ಈಗ ದೃಶ್ಯಗಳು ಗಮನ. ಈಗ ಮಧುಗಿರಿ ಪಟ್ಟಣದಲ್ಲಿ ಅಭಿಮಾನಿಗಳು, ಕಾರ್ಯಕರ್ತರು ಹಾಗೂ ಬೆಂಬಲಿಗರು ಈಗ ಒಂದು ಮಧುಗಿರಿ ಪಟ್ಟಣಕ್ಕೆ ಬಂದ್ಗೆ ಕರೆಯನ್ನು ಕೂಡ ಕೊಟ್ಟಿರ್ತಕ್ಕಂಥ ದೃಶ್ಯಗಳು ನೋಡ್ತಾ ಇರಬಹುದು. ಈಗಾಗಲೇ ರಾಜಣ್ಣ ಅವರನ್ನ ವಜಾ ಮಾಡಿದ್ದಕ್ಕೆ ಈಗ ಆಕ್ರೋಶನ ಕೂಡ ಗೊಂಡಿರ್ತಕ್ಕಂಥದ್ದು. ಅವರ ಫೋಟೋಗಳನ್ನ ಹಿಡಿದು, ಅಂದ್ರೆ KN Rajanna ಅವರ ಫೋಟೋಗಳನ್ನ ಹಿಡಿದು ಈಗ ಆಕ್ರೋಶನ ಕೂಡ ಹೊರಹಾಕ್ತಾ ಇರ್ತಕ್ಕಂಥದ್ದು. ಕೂಡಲೇ KN Rajanna ಅವರಿಗೆ ಸಚಿವ ಸ್ಥಾನವನ್ನ ಮಾಡ್ತೀವಿ ಅಂತ ಹೇಳಿ ಈಗ ಪ್ರತಿಭಟನೆ ಕೂಡ ಮಾಡ್ತಾ ಇರ್ತಕ್ಕಂಥದ್ದು ದೃಶ್ಯ ಗಮನಿಸಬಹುದು. ಈಗ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಮತ್ತೆ ರಸ್ತೆಯಲ್ಲಿ ಕೂಡ ರಸ್ತೆಯಲ್ಲಿ ಕೂಡ ಪ್ರತಿಭಟನಾಕಾರರು ಸಚಿವ ರಾಜಣ್ಣ ಅವ್ರನ್ನ ಸಚಿವ ಸಂಪುಟಕ್ಕೆ ಸೇರಿಸ್ಕೋಬೇಕು, ಜೊತೆಗೆ ಅಂಗಡಿ ಮುಗ್ಗಟ್ಟುಗಳನ್ನ ಕ್ಲೋಸ್ ಮಾಡಿಸುವಂತ ಕೆಲಸ ಕೂಡ ಆಗ್ತಾ ಇರ್ತಕ್ಕಂಥ ದೃಶ್ಯಗಳು ಗಮನಿಸಬಹುದು. ಈಗಾಗಲೇ ದೃಶ್ಯಗಳು ಗಮನಿಸಬಹುದು. ಈಗ ಏನು ಅಂಗಡಿಗಳು ಓಪನ್ ಆಗಿದ್ದು ಅವುಗಳನ್ನ ಕ್ಲೋಸ್ ಮಾಡಿಸುವಂತ ಕೆಲಸವನ್ನು ಕೂಡ ಈಗ KN Rajanna ಅಭಿಮಾನಿಗಳು ಮತ್ತೆ ಬೆಂಬಲಿಗರು ಕೂಡ ಮಾಡ್ತಾ ಇರ್ತಕ್ಕಂಥದ್ದು.
ಈಗಾಗಲೇ
ಸಾಕಷ್ಟು ಸಂಖ್ಯೆಯಲ್ಲಿ ಈಗಾಗಲೇ ಎಲ್ಲರೂ ಕೂಡ ಸೇರಿ ಮಧುಗಿರಿ ಪಟ್ಟಣದಲ್ಲಿ ಅಂದ್ರೆ ಪ್ರಮುಖ ರಸ್ತೆಗಳೇನಿದೆ ಅಲ್ಲಿ ಈಗ ಮೆರವಣಿಗೆಯನ್ನು ಕೂಡ ಹೊರಟಿರ್ತಕ್ಕಂಥದ್ದು ಮೂಲಕ KN Rajanna ಅಂತ ಹೇಳಿ ಘೋಷಣೆಯನ್ನು ಕೂಗುತ್ತಾ KN Rajanna ಅವರಿಗೆ ಸಚಿವ ಸ್ಥಾನವನ್ನ ಕೊಡ್ಲೇಬೇಕು ಅಂತ ಹೇಳಿ ಈಗ ಎಲ್ಲ ಅಭಿಮಾನಿಗಳು, ಕಾರ್ಯಕರ್ತರುಗಳು ಕೂಡ ಈಗ ಮೆರವಣಿಗೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಬೇಕೇ ಬೇಕು, KN Rajanna ಅವರಿಗೆ ಸಚಿವ ಸ್ಥಾನವನ್ನ ಕೊಡ್ಲೇಬೇಕು ಅಂತ ಹೇಳಿ ಎಲ್ಲ ಒಂದು ಪ್ರತಿಭಟನಾಕಾರರು ಮುಂದಾಗಿರ್ತಕ್ಕಂಥದ್ದು. ಏನು ಮಧುಗಿರಿ ಪಟ್ಟಣದಲ್ಲಿ ಸರ್ ಮಾತಾಡಿ ಸರ್.
ಬೇಕೇ ಬೇಕು.
KN Rajanna ಅವರು ಈಗ ಪ್ರತಿಭಟನೆ ಮಾಡ್ತಾ ಇದ್ರ.
ನಮ್ ರಾಜ
ಯಾವುದೇ ಪಕ್ಷ ಇಲ್ಲ, ರಾಜಣ್ಣ ಪಕ್ಷ ಅಷ್ಟೇ, ರಾಜಣ್ಣ ಓಟ್ ಅಷ್ಟೇ. ಯಾವುದೇ ಪಕ್ಷ ಆಗಿದ್ರೆ ರಾಜಣ್ಣಗೋಸ್ಕರ ಓಟ್ ಅಷ್ಟೇ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಇಲ್ಲ. ಓನ್ಲಿ ಕಾರಣ K N R, K N R, K N R.
ಬಡವರ ನಾಯಕಗೆ ದಯವಿಟ್ಟು ಅನ್ಯಾಯ.
ನಾವು ರಾಜಣ್ಣಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತೇವೆ, ಅವ್ರ ಸ್ಥಾನ ಬಿಡಲ್ಲ. ಇದು ನಮ್ಮ ಅಂತಿಮ ಹೋರಾಟ, ಸ್ಥಾನ ಕೊಡಲೇಬೇಕು. ಹೋರಾಟಕ್ಕೆ ಸಿದ್ಧ.
ಬಂಧುಗಳೇ, ಈಗಾಗಲೇ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಎರಡರಲ್ಲಿ ರಾಜಣ್ಣ ಅವ್ರನ್ನ ವಿರೋಧ ಮಾಡ್ಕೊಂಡು ತುಮಕೂರು ಜಿಲ್ಲೆನಲ್ಲಿ ಒಂದು ಕ್ಷೇತ್ರನು ಗೆಲ್ಲಕ್ಕಾಗಿಲ್ಲ. ದಯವಿಟ್ಟು ಇದನ್ನ ಹೈಕಮಾಂಡ್ ಗಮನ ಹರಿಸ್ಬೇಕು. ಎರಡ್ ಸಾವಿರದ ನಾಲ್ಕರಲ್ಲಿ ನಡೆದಂತ ಚುನಾವಣೆಯಲ್ಲಿ ಯಾರು ತುಮಕೂರು ಜಿಲ್ಲೆನಲ್ಲಿ ಯಾರು ಗೆಲ್ಲಕ್ಕಾಗ್ಲಿಲ್ಲ ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳು. ಮತ್ತೆ ಅದು ಮರುಕಳಿಸಬಾರ್ದು. ದಯವಿಟ್ಟು ಇವತ್ತೇನು ಅವರು ಸಚಿವ ಸಂಪುಟದಿಂದ ತೆಗೆದಿದ್ದೀರೋ ಮರು ನೇಮಕ ಮಾಡ್ಕೋಬೇಕು. ಅವರು ಅಹಿಂದ ನಾಯಕರು, ಎಲ್ಲ ಹಿಂದುಳಿದ ನಾಯಕರು, ದಲಿತರನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರನ್ನ ಅವ್ರನ್ನ ಕೈ ಎತ್ತುತ್ತಾ ಇದ್ದಾರೆ ಈ ರಾಜ್ಯದಲ್ಲಿ. ಅದರಿಂದ ಕಿಡಿಗೇಡಿಗಳು.
ನಾವು ಹೈಕಮಾಂಡ್ ನೋಡಿ ಓಟ್ ಹಾಕ್ತಿಲ್ಲ, ಕಾಂಗ್ರೆಸ್ ಪಕ್ಷ ನೋಡಿ ಓಟ್ ಹಾಕ್ತಿಲ್ಲ, ರಾಜಣ್ಣ ನಾವು ಇವತ್ತೆಲ್ಲ ರಾಜಣ್ಣ ಪರ ಇರ್ತೀವಿ.
ನಮ್ಮ ಪಕ್ಷ ಏನಿಲ್ಲ, ರಾಜಣ್ಣ ಪಕ್ಷ, ಕಾಂಗ್ರೆಸ್ ಅಲ್ಲ, ರಾಜಣ್ಣ ಪಕ್ಷ. ರಾಜಣ್ಣ ಯಾವುದಕ್ಕೆ ಅದೇ ಪಕ್ಷ. ಜೈ ಕೆ ರಾಜಣ್ಣ, ಜೈ KN Rajanna, ಜೈ KN Rajanna, ಜೈ KN.
ರಾಜಣ್ಣ ಅಷ್ಟೇ.
ಇಷ್ಟು KN Rajanna ಅಭಿಮಾನಿಗಳು ಮತ್ತೆ ಕಾರ್ಯಕರ್ತರು ಹಾಗೂ ಬೆಂಬಲಿಗರು ಹೇಳ್ತಾ ಇರ್ತಕ್ಕಂಥ ಮಾತು. ನಾವು ಯಾವುದೇ ಕಾರಣಕ್ಕೂ ಏನು KN Rajanna ಅವರಿಗೆ ಸಚಿವ ಸ್ಥಾನವನ್ನ ಕೊಡಲೇಬೇಕು, ನಾವು ಕಾಂಗ್ರೆಸ್ ಪಕ್ಷದ ಪರ, ನಾವು KN Rajanna ಅವರ ಪರ ಅಂತೇಳಿ ಈಗ ಅವರ ಬೆಂಬಲಿಗರು ಮತ್ತೆ ಕಾರ್ಯಕರ್ತರು ಹೇಳ್ತಾ ಇರ್ತಕ್ಕಂಥ ಮಾತು.
ಈಗ ಅಂತ ಹೀಗೆ ಆದ್ರೆ ಜೀವ ಜೀವ ಬೇಕಾದ್ರೂ ಕೊಡ್ತೀವಿ ನಾವು.
ನಮ್ಮ ಅಣ್ಣವ್ರದ್ದು ರಾಜೀನಾಮೆನ ವಾಪಸ್ ಪಡಿಬೇಕು. ಹಿಂದೆಲ್ಲ ನಮ್ಮ ವಾಪಸ್ ಪಡೆದು ನಾವು ಅದೇ ಅದೇ ಪೋಸ್ಟ್ ಅನ್ನು ಕೊಡ್ಬೇಕೆಂದು ತಮ್ಮಲ್ಲಿ ಮನವಿ.
ನೀಚ ರಾಜಕಾರಣಿಗಳು ರಾಜಕೀಯ ರಾಜಣ್ಣರ ಅಭಿವೃದ್ಧಿಯನ್ನು ಸಹಿತ ಅವರು ಕುತಂತ್ರ ಮಾಡಿ ಬಿಜೆಪಿ.
ಬೆಂಗಳೂರಿಗೆ ಕಾಲ್ನಡಿಗೆ ಬೆಂಗಳೂರಿಗೆ ಕಾಲ್ನಡಿಗೆ ಬಂದ್ಬಿಡ್ತೀವಿ.
ಕಾಂಗ್ರೆಸ್ ಎಂ ಎಲ್ ಎ ಅದರಿಂದ ದಯಮಾಡಿ ರಾಜಣ್ಣ ಏನು ನಮ್ಮ ರಾಜಣ್ಣವ್ರಿಗೆ ಮಿನಿಸ್ಟರ್ ವಾಪಸ್ ಕೊಡದೆ ಹೋದ್ರೆ ಇಡೀ ತುಮಕೂರು ಜಿಲ್ಲೆಗೆ ಒಂದೇ ಒಂದು ಕಾಂಗ್ರೆಸ್ ಎಂ ಎಲ್ ಎ ಗೆಲ್ಲಕ್ಕಾಗಲ್ಲ. ಇಲ್ಲಿ ಅವರು ಅಂತ ಡಾಮಿನೇಟ್ ಲೀಡ್ರು. ನಮಗೆ ಏನಾರು ನಾವು ಪಕ್ಷದ ಪರವಾಗಲ್ಲ, ವ್ಯಕ್ತಿ ಪರವಾಗಿರೋದು. ನಮ್ಗೆ ರಾಜಣ್ಣರ ನಮ್ಗೆ ಪಕ್ಷ ಅಲ್ಲ. ಅವ್ರು ಯಾವ್ದೇ ಪಕ್ಷಕ್ಕಾದ್ರೂ ನಾವು ರಾಜಣ್ಣರಿಂದ ಹೋಗಿ ರೆಡಿ ಇದೀವಿ.
KN Rajanna ಅವ್ರಿಗಾಗಿರೋ ಅನ್ಯಾಯ, ಇಡೀ ಕ್ಷೇತ್ರಕ್ಕಾಗಿರೋ ಅನ್ಯಾಯ, ಕಾಂಗ್ರೆಸ್ ಪಕ್ಷ ಸರ್ವನಾಶ ಆಗುತ್ತೆ. ವಾಪಸ್ ಮಂತ್ರಿಗಿರಿ ಕೊಟ್ಟಿಲ್ಲ ಅಂದ್ರೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೇವೆ. ನಾವು ಪ್ರಾಣ ಬೇಕಾದ್ರೆ ಅವ್ರಿಗೆ ಬಿಡ್ತೇವೆ. ಹೋರಾಟವನ್ನು ಮಾತ್ರ ನಿಲ್ಲಿಸಲ್ಲ. ನ್ಯಾಯ ಒದಗಿಸ್ಬೇಕು. Siddaramaiah ಅವರು ರಾಜಣ್ಣವ್ರ ಕೈ ಹಿಡಿಬೇಕು.
ನಾಳೆ ಇವತ್ತ ತಗೋಬೇಕದು ರಾಜೀನಾಮೆ ತಗೋಬೇಕು.
ತಗೋಬೇಕು.
ಮುಂದಿನ ದಿನಗಳಲ್ಲಿ ರಾಜೀನಾಮೆಯನ್ನು
ಅಂದೇ ಅಲ್ಲ, ದಯವಿಟ್ಟು ತುಮಕೂರು ಜಿಲ್ಲೆಯಿಂದ ರಾಜ ಅಂತ ಮಾಡ್ತೀವಿ. ದಯವಿಟ್ಟು ನಮ್ಗೆ ಕೆ ರಾಜಣ್ಣ ಸಾಹೇಬ್
ಈ ಒಂದು ರಾಜಣ್ಣವರ ಅಭಿಮಾನಿಗಳ
ಅಂತ ಇದ್ದೀವಿ.
siddaramaiah ಅವರು ಹಾಗೂ ಸಚಿವ ಸಂಪುಟ ಏನೈತೆ ಎಲ್ಲರೂ ರಾಜೀನಾಮೆ ಕೊಡ್ತಾರೆ. ಇವತ್ತು ಜಮೀರ್ ಕೊಟ್ಟವ್ರೆ, ಮುಂದಿನ ಎಲ್ಲ ಎಲ್ಲ ಸಚಿವರು ಕೊಟ್ಟು ಸರ್ಕಾರನ ಬಿದ್ದೋಕೈತೆ. ಆದ್ರಿಂದ ಹೈಕಮಾಂಡ್ ಈ ಆದೇಶವನ್ನ ರದ್ದುಪಡಿಸಿ ಹೈಕಮಾಂಡ್ ಈ ಆದೇಶವನ್ನು ರದ್ದುಪಡಿಸಿ ಮುಂದೆ ಮುಂದಿನ ಸಚಿವ ಸಂಪುಟಕ್ಕೆ ರಾಜಣ್ಣವ್ರನ್ನ ಸೇರ್ಪಡೆ ಮಾಡ್ಕೋಬೇಕು. ಇಲ್ಲಾಂದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ, ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ. ವಿಧಾನಸೌಧನ ಮುತ್ತಿಗೆ ಹಾಕಿ ನಾವ್ ಏನ್ ಮಾಡ್ಬೇಕು ಅಂತ ತೋರಿಸ್ತೀವಿ. ಹೈಕಮಾಂಡ್ ತೀರ್ಮಾನ.
KN Rajanna ಅವರ ಬೆಂಬಲಿಗರು, ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಹೇಳ್ತಾ ಇರ್ತಕ್ಕ ಮಾತು. ಕ್ಯಾಮರಾ ಪರ್ಸನ್ ರಾಕೇಶ್ ಗುಳ ಜೊತೆ ಜಗ್ಗಿ, republic kannada, ತುಮಕೂರು. ಸಚಿವ ಸ್ಥಾನದಿಂದ KN Rajanna ಅವರನ್ನ ವಜಾ ಮಾಡಿರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ KN Rajanna ಅವರ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಮತ್ತು ಬೆಂಬಲಿಗರು ಸಾಕಷ್ಟು ಅಸಮಾಧಾನವನ್ನು ಕೂಡ ಗೊಂಡಿರ್ತಕ್ಕಂಥದ್ದು. ಇವತ್ತು ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸಭೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಅಂದ್ರೆ KN Rajanna ಅವರ ಸಚಿವ ಸ್ಥಾನವನ್ನ ಇಂಪ ಅಂದ್ರೆ ರಾಜೀನಾಮೆಯನ್ನ ಹಿಂಪಡೆದು ಅವರಿಗೆ ಸಚಿವ ಸ್ಥಾನವನ್ನ ಕೊಡ್ಲೇಬೇಕು ಅಂತ ಹೇಳಿ ಈಗ ಒಂದು ಸಭೆಯಲ್ಲಿ ಕೂಡ ತೀರ್ಮಾನವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಜೊತೆಗೆ ಮಧುಗಿರಿ ಪಟ್ಟಣನ ಬಂದ್ ಮಾಡಿ ಈಗ ಬಂದ್ಗೆ ಕೂಡ ಈಗ ಕರೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಈಗ ನಮ್ ಜೊತೆ ಮಾತನಾಡೋದಕ್ಕೆ KN Rajanna ಅವರ ಅಭಿಮಾನಿ ಬಳಗ ಮತ್ತೆ ಏನು ಅವರ ಕಾರ್ಯಕರ್ತರು ಮತ್ತೆ ಬೆಂಬಲಿಗರು ಕೂಡ ಇದ್ದಾರೆ, ಅವ್ರನ್ನ ಕೂಡ ಮಾತಾಡ್ತಾ ಹೋಗೋಣ. ಸರ್, ಇವತ್ತು ಸಭೆಯನ್ನು ಕೂಡ ಮಾಡಿದ್ರಿ, ಸಭೆಯಲ್ಲಿ ಏನೇನು ತೀರ್ಮಾನ ತಗೊಂಡ್ರಿ ಸರ್?
ನಾವು ಸಭೆಯಲ್ಲಿ ಏನ್ ತೀರ್ಮಾನ ತಗೊಂಡಿದ್ದೀವಿ ಅಂದ್ರೆ, ಇವಾಗ ರಾಜಣ್ಣ ಅವ್ರಿಗೆ ಏನು ಸಂಪುಟದಿಂದ ತೆಗೆದಿದ್ದಾರೆ, ಮರು ನೇಮಕ ಮಾಡಬೇಕು ಅಂತ ಹೇಳಿ. ರಾಜಣ್ಣ ಅವ್ರು ಏನು ತಪ್ಪು ಮಾಡಿಲ್ಲ. ತಪ್ಪು ಮಾಡ್ದೇನೆ ಸುಮ್ಮನೆ ವರಿಷ್ಠರು ತೀರ್ಮಾನ ತಗೊಂಡಿರೋದ್ರಿಂದ ಅವ್ರು ಮರು ನೇಮಕ ಮಾಡಬೇಕು, ಅದು ವಾಪಸ್ ತಗೊಳ್ಬೇಕು ಅಂತೇಳಿ ನಾವು ಪಕ್ಷ ಮತ್ತು ವರಿಷ್ಠನ ಆಗ್ರಹಪೂರ್ವಕವಾಗಿ ಮಧುಗಿರಿ ತಾಲೂಕಿನ ಜನತೆ ಆಗ್ರಹ ಮಾಡ್ತಿದ್ವಿ. ರಾಜಣ್ಣವ್ರನ್ನ ಸಂಪುಟದಿಂದ ವಜಾ ಮಾಡಿದರೆ ಅದನ್ನು ವಾಪಸ್ ತಗೊಳ್ಬೇಕು ಅಂತೇಳಿ ನಾವು ರಾಜಣ್ಣ ಅವರ ಅಭಿಮಾನಿಗಳು, ಮಧುಗಿರಿ ಜನತೆ ಆಗ್ರಹಪೂರ್ವಕವಾಗಿ ಪಕ್ಷದ ವರಿಷ್ಠರನ್ನ ಮತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೆಪಿಸಿಸಿ.
KN Rajanna ಅವರನ್ನ ಸಚಿವ ಸ್ಥಾನದಿಂದ ವಜಾ ಮಾಡಿರೋದಕ್ಕೆ ಈಗ ಅಭಿಮಾನಿಗಳ ಆಕ್ರೋಶ ಈಗ ದೃಶ್ಯದಲ್ಲಿ ಗಮನ. ಈಗ ಮಧುಗಿರಿ ಪಟ್ಟಣದಲ್ಲಿ ಅಭಿಮಾನಿಗಳು, ಕಾರ್ಯಕರ್ತರು ಹಾಗೂ ಬೆಂಬಲಿಗರು ಈಗ ಒಂದು ಮಧುಗಿರಿ ಪಟ್ಟಣಕ್ಕೆ ಬಂದ್ಗೆ ಕರೆಯನ್ನು ಕೂಡ ಕೊಟ್ಟಿರ್ತಕ್ಕಂಥ ದೃಶ್ಯಗಳು ನೋಡ್ತಾ ಇರಬಹುದು. ಈಗಾಗಲೇ ರಾಜಣ್ಣ ಅವರನ್ನ ವಜಾ ಮಾಡಿದ್ದಕ್ಕೆ ಈಗ ಆಕ್ರೋಶನ ಕೂಡ ಗೊಂಡಿರ್ತಕ್ಕಂಥದ್ದು. ಅವರ ಫೋಟೋಗಳನ್ನ ಹಿಡಿದು, ಅಂದ್ರೆ KN Rajanna ಅವರ ಫೋಟೋಗಳನ್ನ ಹಿಡಿದು ಈಗ ಆಕ್ರೋಶನ ಕೂಡ ಹೊರಹಾಕ್ತಾ ಇರ್ತಕ್ಕಂಥದ್ದು. ಕೂಡಲೇ KN Rajanna ಅವರಿಗೆ ಸಚಿವ ಸ್ಥಾನವನ್ನ ಮಾಡ್ತೀವಿ ಅಂತ ಹೇಳಿ ಈಗ ಪ್ರತಿಭಟನೆ ಕೂಡ ಮಾಡ್ತಾ ಇರ್ತಕ್ಕಂಥದ್ದು ದೃಶ್ಯ ಗಮನಿಸಬಹುದು. ಈಗ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಮತ್ತೆ ರಸ್ತೆಯಲ್ಲಿ ಕೂಡ ರಸ್ತೆಯಲ್ಲಿ ಕೂಡ ಪ್ರತಿಭಟನಾಕಾರರು ಸಚಿವ ರಾಜಣ್ಣ ಅವ್ರನ್ನ ಸಚಿವ ಸಂಪುಟಕ್ಕೆ ಸೇರಿಸ್ಕೋಬೇಕು, ಜೊತೆಗೆ ಅಂಗಡಿ ಮುಗ್ಗಟ್ಟುಗಳನ್ನ ಕ್ಲೋಸ್ ಮಾಡಿಸುವಂತ ಕೆಲಸ ಕೂಡ ಆಗ್ತಾ ಇರ್ತಕ್ಕಂಥ ದೃಶ್ಯಗಳು ಗಮನಿಸಬಹುದು. ಈಗಾಗಲೇ ದೃಶ್ಯಗಳು ಗಮನಿಸಬಹುದು. ಈಗ ಏನು ಅಂಗಡಿಗಳು ಓಪನ್ ಆಗಿತ್ತು, ಅವುಗಳನ್ನ ಕ್ಲೋಸ್ ಮಾಡಿಸುವಂತ ಕೆಲಸವನ್ನು ಕೂಡ ಈಗ KN Rajanna ಅಭಿಮಾನಿಗಳು ಮತ್ತೆ ಬೆಂಬಲಿಗರು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಈಗಾಗಲೇ ಎಲ್ಲರೂ ಕೂಡ ಸೇರಿ ಮಧುಗಿರಿ ಪಟ್ಟಣದಲ್ಲಿ ಅಂದ್ರೆ ಪ್ರಮುಖ ರಸ್ತೆಗಳೇನಿದೆ ಅಲ್ಲಿ ಈಗ ಮೆರವಣಿಗೆಯನ್ನು ಕೂಡ ಹೊರಟಿರ್ತಕ್ಕಂಥ ಮೂಲಕ KN Rajanna ಅಂತ ಹೇಳಿ ಘೋಷಣೆಯನ್ನ ಕೂಗುತ್ತಾ KN Rajanna ಅವರಿಗೆ ಸಚಿವ ಸ್ಥಾನವನ್ನ ಕೊಡ್ಲೇಬೇಕು ಅಂತ ಹೇಳಿ ಈಗ ಎಲ್ಲ ಅಭಿಮಾನಿಗಳು ಕಾರ್ಯಕರ್ತರುಗಳು ಕೂಡ ಈಗ ಮೆರವಣಿಗೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಬೇಕೇ ಬೇಕೋ KN Rajanna ಅವರಿಗೆ ಸಚಿವ ಸ್ಥಾನವನ್ನ ಕೊಡ್ಲೇಬೇಕು ಅಂತ ಹೇಳಿ ಎಲ್ಲ ಒಂದು ಪ್ರತಿಭಟನಾಕಾರರು ಮುಂದಾಗಿರ್ತಕ್ಕಂಥದ್ದು. ಏನು ಮಧುಗಿರಿ ಪಟ್ಟಣದಲ್ಲಿ ಸರ್ ಮಾತಾಡಿ ಸರ್.
ಬೇಕೇ ಬೇಕು.
KN Rajanna ಅವರು ಈಗ ಪ್ರತಿಭಟನೆ ಮಾಡ್ತಾ ಇದ್ರ.
ನಮ್ ರಾಜಣ್ಣ
ಯಾವುದೇ ಪಕ್ಷ ಇಲ್ಲ, ರಾಜಣ್ಣ ಪಕ್ಷ ಅಷ್ಟೇ, ರಾಜಣ್ಣ ಓಟ್ ಅಷ್ಟೇ. ಯಾವುದೇ ಪಕ್ಷ ಆಗಿದ್ರೆ ರಾಜಣ್ಣಗೋಸ್ಕರ ಓಟ್ ಅಷ್ಟೇ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಇಲ್ಲ, ಓನ್ಲಿ ಕಾರಣ K N R, K N R, K N R.
ಬಡವರ ನಾಯಕಗೆ ದಯವಿಟ್ಟು ಅನ್ಯಾಯ.
ನಾವು ರಾಜಣ್ಣಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತೇವೆ, ಅವ್ರ ಸ್ಥಾನ ಬಿಡಲ್ಲ. ಇದು ನಮ್ಮ ಅಂತಿಮ ಹೋರಾಟ, ಸ್ಥಾನ ಕೊಡಲೇಬೇಕು. ಹೋರಾಟಕ್ಕೆ ಸಿದ್ಧ.
ಬಂಧುಗಳೇ, ಈಗಾಗಲೇ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಎರಡರಲ್ಲಿ ರಾಜಣ್ಣ ಅವ್ರನ್ನ ವಿರೋಧ ಮಾಡ್ಕೊಂಡು ತುಮಕೂರು ಜಿಲ್ಲೆನಲ್ಲಿ ಒಂದು ಕ್ಷೇತ್ರನು ಗೆಲ್ಲಕ್ಕಾಗಿಲ್ಲ. ದಯವಿಟ್ಟು ಇದನ್ನ ಹೈಕಮಾಂಡ್ ಗಮನ ಹರಿಸಬೇಕು. ಎರಡ್ ಸಾವಿರದ ನಾಲ್ಕರಲ್ಲಿ ನಡೆದಂತ ಚುನಾವಣೆಯಲ್ಲಿ ಯಾರು ತುಮಕೂರು ಜಿಲ್ಲೆನಲ್ಲಿ ಯಾರು ಗೆಲ್ಲಕ್ಕಾಗ್ಲಿಲ್ಲ ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳು. ಮತ್ತೆ ಅದು ಮರುಕಳಿಸಬಾರ್ದು. ದಯವಿಟ್ಟು ಇವತ್ತೇನು ಅವರು ಸಚಿವ ಸಂಪುಟದಿಂದ ತೆಗೆದಿದ್ದೀರೋ ಮರು ನೇಮಕ ಮಾಡ್ಕೋಬೇಕು. ಅವರು ಅಹಿಂದ ನಾಯಕರು, ಎಲ್ಲ ಹಿಂದುಳಿದ ನಾಯಕರು, ದಲಿತರನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರನ್ನ ಅವ್ರನ್ನ ಕೈ ಎತ್ತುತ್ತಾ ಇದ್ದಾರೆ ಈ ರಾಜ್ಯದಲ್ಲಿ. ಅದರಿಂದ ಕಿಡಿಗೇಡಿಗಳು.
ನಾವು ಹೈಕಮಾಂಡ್ ನೋಡಿ ಓಟ್ ಹಾಕ್ತಿಲ್ಲ, ಕಾಂಗ್ರೆಸ್ ಪಕ್ಷ ನೋಡಿ ಓಟ್ ಹಾಕ್ತಿಲ್ಲ, ರಾಜಣ್ಣ ನಾವು ಇವತ್ತೆಲ್ಲ ರಾಜಣ್ಣ ಪರ ಇರ್ತೀವಿ.
ನಮ್ಮ ಪಕ್ಷ ಏನಿಲ್ಲ, ರಾಜಣ್ಣ ಪಕ್ಷ, ಕಾಂಗ್ರೆಸ್ ಅಲ್ಲ, ರಾಜಣ್ಣ ಪಕ್ಷ. ರಾಜಣ್ಣ ಯಾವುದೇ ಅದೇ ಪಕ್ಷ. ಜೈ ಕೆ ರಾಜಣ್ಣ, ಜೈ ಕೆ ರಾಜಣ್ಣ.
K N Rajanna ಅಷ್ಟೇ.
ಜೈ ಕೆ ಎನ್ ರಾಜಣ್ಣವ್ರಿಗೆ ಜೈ ಕೆ ಎನ್ ಆರ್.
ಇಷ್ಟು kn rajanna ಅಭಿಮಾನಿಗಳು ಮತ್ತೆ ಕಾರ್ಯಕರ್ತರು ಹಾಗೂ ಬೆಂಬಲಿಗರು ಹೇಳ್ತಾ ಇರ್ತಕ್ಕಂಥ ಮಾತು. ನಾವು ಯಾವುದೇ ಕಾರಣಕ್ಕೂ ಏನು kn rajanna ಅವರಿಗೆ ಸಚಿವ ಸ್ಥಾನವನ್ನು ಕೊಡಲೇಬೇಕು, ನಾವು ಕಾಂಗ್ರೆಸ್ ಪಕ್ಷದ ಪರ, ನಾವು kn rajanna ಅವರ ಪರ ಅಂತೇಳಿ ಈಗ ಅವರ ಬೆಂಬಲಿಗರು ಮತ್ತೆ ಕಾರ್ಯಕರ್ತರು ಹೇಳ್ತಾ ಇರ್ತಕ್ಕಂಥ ಮಾತು.
ಈಗ ಅಂತ ಈಗ ಆದ್ರೆ ಜೀವ ತರ ಜೀವ ಬೇಕಾದ್ರೂ ಕೊಡ್ತೀವಿ ನಾವು.
ನಮ್ಮ ಅಣ್ಣವ್ರದ್ದು ರಾಜೀನಾಮೆಯನ್ನು ವಾಪಸ್ ಪಡಿಬೇಕು. ಹಿಂದೆಲ್ಲ ನಮ್ಮ ವಾಪಸ್ ಪಡೆದು ನಾವು ಅದೇ ಅದೇ ಪೋಸ್ಟ್ ಅನ್ನು ಕೊಡ್ಬೇಕೆಂದು ತಮ್ಮಲ್ಲಿ ಮನವಿ.
ನೀಚ ರಾಜಕಾರಣಿಗಳು ರಾಜಕೀಯದ ರಾಜಣ್ಣರ ಅಭಿವೃದ್ಧಿಯನ್ನು ಸಹಿತ ಅವರು ಕುತಂತ್ರ ಮಾಡಿ.
ಬೆಂಗಳೂರಿಗೆ ಕಾಲ್ನಡಿಗೆ ಬೆಂಗಳೂರಿಗೆ ಕಾಲ್ನಡಿಗೆ ಬಂದ್ಬಿಡ್ತೀವಿ.
ಒಂದು ಕಾಂಗ್ರೆಸ್ ಎಂ ಎಲ್ ಎ ಅದರಿಂದ ದಯಮಾಡಿ ರಾಜಣ್ಣ ಅಯ್ಯೋ, ಆ, ಏನು ನಮ್ಮ ರಾಜಣ್ಣವ್ರಿಗೆ ಮಿನಿಸ್ಟರ್ ವಾಪಸ್ ಕೊಡದೆ ಹೋದ್ರೆ ಇಡೀ ತುಮಕೂರು ಜಿಲ್ಲೆಗೆ ಒಂದೇ ಒಂದು ಕಾಂಗ್ರೆಸ್ ಎಂ ಎಲ್ ಎ ಗೆಲ್ಲಕ್ಕಾಗಲ್ಲ. ಇಲ್ಲಿ ಅವರು ಅಂತ ಡಾಮಿನೇಟ್ ಲೀಡ್ರು ನಮ್ಮ ಏನಾರು. ನಾವು ಪಕ್ಷದ ಪರವಾಗಲ್ಲ, ವ್ಯಕ್ತಿ ಪರವಾಗಿರೋದು. ನಮ್ಗೆ ರಾಜಣ್ಣ ನಮ್ಗೆ ಪಕ್ಷ ಅಲ್ಲ. ಅವ್ರು ಯಾವ್ದೇ ಪಕ್ಷಕ್ಕಾದ್ರು ನಾವು ರಾಜಣ್ಣರಿಂದ ಹೋಗಿ ರೆಡಿ ಇದೀವಿ.
kn Rajanna ಅವ್ರಿಗಾಗಿರೋ ಅನ್ಯಾಯ, ಇಡೀ ಕ್ಷೇತ್ರಕ್ಕಾಗಿರೋ ಅನ್ಯಾಯ ಕಾಂಗ್ರೆಸ್ ಪಕ್ಷ ಸರ್ವನಾಶ ಆಗುತ್ತೆ. ವಾಪಸ್ ಮಂತ್ರಿಗಿರಿ ಕೊಟ್ಟಿಲ್ಲ ಅಂದ್ರೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೇವೆ. ನಾವು ಪ್ರಾಣ ಬೇಕಾದ್ರೆ ಅವ್ರಿಗೆ ಬಿಡ್ತೇವೆ. ಹೋರಾಟವನ್ನು ಮಾತ್ರ ನಿಲ್ಲಿಸಲ್ಲ. ನ್ಯಾಯ ಒದಗಿಸ್ಬೇಕು. siddaramaiah ಅವರು ರಾಜಣ್ಣವ್ರ ಕೈ ಹಿಡಿಬೇಕು.
ನಾಳೆ ಇವತ್ತೇ ತಗೋಬೇಕದು ರಾಜೀನಾಮೆ ತಗೋಬೇಕು. ಕಷ್ಟ ಆಗ್ತದೆ.
ತಗೋಬೇಕು.
ರಾಜೀನಾಮೆಯನ್ನು.
ಕಂದೆ ಅಲ್ಲ, ದಯವಿಟ್ಟು ತುಮಕೂರು ಜಿಲ್ಲೆಯಿಂದ ರಾಜ ಅಂತ ಮಾಡ್ತೀವಿ. ದಯವಿಟ್ಟು ನಮ್ಗೆ ಕೆ
ಈ ಒಂದು ರಾಜಣ್ಣವರ ಅಭಿಮಾನಿಗಳ
ಇದ್ದೇವೆ.
siddaramaiah ಅವರು ಹಾಗೂ ಸಚಿವ ಸಂಪುಟ ಏನೈತೆ ಎಲ್ಲರೂ ರಾಜೀನಾಮೆ ಕೊಡ್ತಾರೆ. ಇವತ್ತು ಜಮೀರ್ ಕೊಟ್ಟವ್ರೆ, ಮುಂದಿನ ಎಲ್ಲ ಎಲ್ಲ ಸಚಿವರು ಕೊಟ್ಟು ಸರ್ಕಾರನ ಬಿದ್ದೋಕೈತೆ. ಆದ್ರಿಂದ ಹೈಕಮಾಂಡ್ ಈ ಆದೇಶವನ್ನು ರದ್ದುಪಡಿಸಿ, ಹೈಕಮಾಂಡ್ ಈ ಆದೇಶವನ್ನು ರದ್ದುಪಡಿಸಿ ಮುಂದೆ ಮುಂದಿನ ಸಚಿವ ಸಂಪುಟಕ್ಕೆ ರಾಜಣ್ಣವ್ರನ್ನ ಸೇರ್ಪಡೆ ಮಾಡ್ಕೋಬೇಕು. ಇಲ್ಲಾಂದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ, ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ. ವಿಧಾನಸೌಧನ ಮುತ್ತಿಗೆ ಹಾಕಿ ನಾವ್ ಏನ್ ಮಾಡ್ಬೇಕು ಅಂತ ತೋರಿಸ್ತೀವಿ. ಹೈಕಮಾಂಡ್ ತೀರ್ಮಾನ.
kn Rajanna ಅವರ ಬೆಂಬಲಿಗರು, ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಹೇಳ್ತಾ ಇರ್ತಕ್ಕ ಮಾತು. ಕ್ಯಾಮರಾ ಪರ್ಸನ್ ರಾಕೇಶ್ ಗುಳೆ ಜೊತೆ ಜಗದೀಶ್, republic kannada, ತುಮಕೂರು.